ಆವಣಿ ಹೋಬಳಿ ಭಾಗದ ಜೆಡಿಎಸ್ ಪಕ್ಷದ ಮುಖಂಡರಾದ ಯಡಹಳ್ಳಿ ವೈ ಕೆ ಸೋಮಶೇಖರ್ ಸರ್ ಅವರ.
ಅಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಆತ್ಮೀಯರಾದಂತ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ, ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಘುಪತಿ ರೆಡ್ಡಿ ಅವರೇ, ಜಗದೀಶ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ನಮ್ಮ ಸೋಮಶೇಖರ್ ಅವರೇ, ನಮ್ಮ ಚಂದ್ರರಾಯಣ್ಣ ಅವರೇ, ಇನ್ನ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ವೇದಿಕೆ ಒಂದು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಇವತ್ತು ಈ ಒಂದು ಕೀಲೋಳಿ ಗ್ರಾಮದಲ್ಲಿ ಒಂದು ವೈಶಿಷ್ಟ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಜಾತ್ರೆ. ಇವತ್ತು ಎಷ್ಟರ ಮಟ್ಟಿಗೆ ಇದು ಜಾತ್ರೆ ಅಂತ ಹೇಳಿದ್ರೆ, ನಾವು ಆಲೂಗೂರು ಸೇನಣ್ಣವರು ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಿಂತವಂತ ಗೆದ್ದಂತ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಕೂಡ ಇಲ್ಲಿ ಬಂದಿದ್ದೇವೆ. ಆ ತಾಯಿ ಅಂದ್ರೆ ಇಲ್ಲಿ ಈ ಸ್ಥಳ ಮಹಿಮೆ ಏನಂತ ಹೇಳಿದ್ರೆ, ಆ ತಾಯಿಯ ಮಹಿಮೆ ಅಲ್ಲಿ ನೆನೆದವರ ಮನದಲ್ಲಿ ಅಂತ. ಅಂದ್ರೆ ಆ ತಾಯಿನ ಯಾವ ರೀತಿ ನಾವು ಆರಾಧಿಸ್ತೀವಿ, ಆ ತಾಯಿ ಒಂದು ಆಶೀರ್ವಾದ ಎಲ್ಲಾ ಜನರ ಮೇಲೆ ಇರ್ತದೆ ಅಂತಕ್ಕಂಥದ್ದು ಎಲ್ಲರೂ ಕೂಡ ಒಂದು ಪ್ರತೀತಿ. ಸೊ ಅಂತ ತಾಯಿಯ ಒಂದು ಸನ್ನಿಧಿಗೆ ಬಂದು ಆ ತಾಯಿಯ ಒಂದು ಆಶೀರ್ವಾದವನ್ನ ಪಡೀಲಿಕ್ಕೆ ನಮ್ಮ ಸಮೃದ್ಧಿ ಮಂಜಣ್ಣ ಮತ್ತು ಬಳಗ ಏನ್ ಬಂದಿದ್ದೇವೆ, ಆ ತಾಯಿಯ ಒಂದು ಆಶೀರ್ವಾದ ಅವ್ರ ಮೇಲೆ ಇರಬೇಕು. ಅವರ ಮುಂದಿನ ಒಂದು ಏನು ಅವರ ಎಂ ಎಲ್ ಎ ಆಗ್ಲಿಕ್ಕೆ ಆ ತಾಯಿಯ ಒಂದು ಆಶೀರ್ವಾದ ಇರ್ತದೆ ಅಂತ ಕೂಡ ಆ ತಾಯಿಯಲ್ಲಿ ನಾವು ಅವ್ರಿಗೆ ನಮ್ಮ ನಮನಗಳನ್ನು ಸಲ್ಲಿಸ್ತಾ, ಇನ್ನು ನಮ್ಮ ಸಮೃದ್ಧಿ ಮಂಜಣ್ಣವ್ರ ಬಗ್ಗೆ ಹೇಳ್ಬೇಕಾದ್ರೆ ಬಹುಶಃ ಎಲ್ಲಾ ಭಾಷೆಗಳಲ್ಲಿ ಹೇಳ್ತಾ ಇರ್ತಾರೆ ನಮ್ಮ ಸಮೃದ್ಧಿ ಮಂಜಣ್ಣವರು. ಏನು ಎರಡು ಬಾರಿ ಎಂ ಎಲ್ ಎ ಆಗಿ ಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು ನಮ್ಮ ಆಲೂಗೂರು ಶ್ರೀನಣ್ಣವರು. ಅವರು ಕಟ್ಟಿದಂತ ಒಂದು ಮನೆಗೆ ನಾನು ಬಂದಿದ್ದೇನೆ ವಾಸ ಮಾಡ್ಲಿಕ್ಕೆ ಅಂತ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮೃದ್ಧಿ ಮಂಜಣ್ಣವರು ಸೋತ್ ಮೇಲೆ, ಅಯ್ಯೋ ಈ ಮನೆ ಸರಿಯಿಲ್ಲಪ್ಪ, ಇದು ಇನ್ನೊಂದು ಮನೆಗೆ ಹೋಗೋಣ ಅಂತೇಳಿ ಆ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋದಂತವರೆಲ್ಲ ನಮ್ಮ ಸಮೃದ್ಧಿ ಮಂಜಣ್ಣವರು. ಸುಖ ಇರ್ಲಿ ಕಷ್ಟ ಇರ್ಲಿ, ಎಷ್ಟೇ ಒಂದು ನೋವುಗಳು ಬಂದ್ರು ಕೂಡ, ಅನೇಕ ಜೀವನದಲ್ಲಿ ಅನೇಕ ಏರುಪೇರುಗಳನ್ನು ಕಂಡ್ರು ಕೂಡ ಅದೇ ಬಾವುಟವನ್ನು ಹಿಡಿದುಕೊಂಡು ಅದೇ ಮನೆಯಲ್ಲಿ ವಾಸ ಮಾಡಿಕೊಂಡು ಜನರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಸಮೃದ್ಧಿ ಮಂಜಣ್ಣ ಅವರು. ಇವತ್ತು ಎಲ್ಲರ ಬಾಯಲ್ಲಿ ಅವರು ಗೆಲ್ತಾರೆ ಅಂತಕ್ಕಂಥ ಒಂದು ಮಾತು ಬರ್ತಾ ಇದೆ. ಅದ್ರ ಜೊತೆಗೆ ತಮ್ಮೆಲ್ಲರೂ ಕೂಡ ನಾನು ನಮ್ರತೆಯಿಂದ ಪ್ರಾರ್ಥಿಸ್ಕೊಳ್ತಕ್ಕಂಥದ್ದು, ಅದು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅವರಿಗೆ ಮತ ಚಲಾಯಿಸಿ ಅವರಿಗೆ ಅತ್ಯಧಿಕವಾದಂತ ಒಂದು ಬಹುಮತವನ್ನು ಕೊಟ್ಟು ಈ ತಾಲೂಕಲ್ಲಿ ಉಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡೋಣ.
ಏನು ನಾಲ್ಕೂವರೆ ವರ್ಷದ ಹಿಂದೆ ಸೋತಾಗ ಈ ಕ್ಷೇತ್ರ ಬೇಡ ಅಂತ ಹೋದವರಲ್ಲ, ಆದ್ರೆ ಕಷ್ಟ ಆಗ್ಲಿ ನಷ್ಟ ಆಗ್ಲಿ ನನ್ನ ಕರ್ಮಭೂಮಿ ಜನ್ಮಭೂಮಿ ಇದೆ ಅಂತ ಹೇಳಿ ಜನರ ಮಧ್ಯೆ ಇದ್ದು ಜನರಿಗಾಗಿ ಬದುಕೊಂಡು ಜನರ ಸೇವೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವ್ರು ನಮ್ಮ ಸಮೃದ್ಧಿ ಮಂಜಣ್ಣವರು. ಅಂತ ಸೃಜನಶೀಲ ವ್ಯಕ್ತಿಯನ್ನ ಇವತ್ತು ನಾವು ಉಳಿಸ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಅವರಿಗೆ ಮತವನ್ನ ಅತೀವ ಅತಿ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ಅವರನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಅದು ನಿಮ್ಮ ಅವರ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನೀವು ಮನಸ್ಸು ಮಾಡಿದ ಅವರು ಶಾಸಕ ಆಗ್ತಕ್ಕಂಥ ಶತಸಿದ್ಧ. ಆ ಕೆಲಸವನ್ನ ಮುಂದಿನ ಚುನಾವಣೆ ತಾವು ಮಾಡಿಕೊಡ್ಬೇಕು ಅಂತ ತಮ್ಮ ಪಾದಗಳನ್ನ ನಮಸ್ಕರಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.